ಬಿ ಶ್ರೀರಾಮುಲು ಅವರಿಗೆ ಅವಹೇಳನ ಹೇಳಿಕೆ ಖಂಡಿಸಿ ವಾಲ್ಮೀಕಿ ಸಮಾಜ ಕ್ಷಮೆಗೆ ಆಗ್ರಹ. ಹೌದು, ಕಳೆದ ಎರಡು ಮೂರು ದಿನಗಳ ಹಿಂದೆ ಕೊಡಗಿನಲ್ಲಿ ಎನ್ಎಸ್ ಬೋಸರಾಜು, ಕೊಡಗು ಜಿಲ್ಲಾ ಉಸ್ತುವಾರಿ ಸಚಿವರು, ಇವರು ಪತ್ರಿಕಾ ಮಾಧ್ಯಮದ ಜೊತೆ ಮಾತನಾಡುವ ಸಮಯದಲ್ಲಿ ಮಾಜಿ ಸಚಿವರಾದ ಬಿ ಶ್ರೀರಾಮುಲು ಅವರನ್ನು ಕಳ್ಳತನ ವ್ಯವಹಾರ ವ್ಯವಹಾರದಲ್ಲಿದ್ದಾರೆಂದು ನೀಡಿರುವ ಹೇಳಿಕೆಯನ್ನು ವಾಲ್ಮೀಕಿ ನಾಯಕರ ಹಿತರಕ್ಷಣಾ ಸಂಘ ಹಾಗೂ ಅಖಿಲ ಕರ್ನಾಟಕ ವಾಲ್ಮೀಕಿ ನಾಯಕ ಮಹಾಸಭಾ ತೀವ್ರವಾಗಿ ಖಂಡಿಸುತ್ತದೆ. ನಗರದ ಪತ್ರಿಕಾ ಭವನದಲ್ಲಿ ಪತ್ರಿಕಾಗೋಷ್ಠಿ ನಡೆಸಿ ಮಾತನಾಡಿದವರು, ಬೋಸರಾಜುರವರನ್ನು ಸಚಿವ ಸಂಪುಟದಿಂದ ತೆಗೆದುಹಾಕುವಂತೆ ಹಾಗೂ ವಿಧಾನ ಪರಿಷತ್ ಸ್ಥಾನದಿಂದ ರಾಜೀನಾಮೆ ಪಡೆಯುವಂತೆ ಮಾನ್ಯ ಮುಖ್ಯಮಂತ್ರಿಗಳನ್ನು ಮಾಧ್ಯಮದ ಮೂಲಕ ಒತ್ತಾಯಿಸಿದ್ದಾರೆ. ಗಂಗಾವತಿ ಶಾಸಕ ಜನಾರ್ದನ್ ರೆಡ್ಡಿ ಅವರ ಗಮನಕ್ಕಿರಲಿ, ಜನಾರ್ದನ್ ರೆಡ್ಡಿ ಅವರು ರಾಜಕೀಯವಾಗಿ ಬೆಳೆದದ್ದು ಶ್ರೀರಾಮುಲು ಬೆಂಬಲದಿಂದ, ನಾಯಕ ಜನಾಂಗದಿಂದ ಬೆಳೆದಿದ್ದು ಎಂಬುದನ್ನು ಮರೆತಿದ್ದಾರೆ. ಕಳೆದ ಬಾರಿಯ ಚುನಾವಣೆಯಲ್ಲಿ ಗಂಗಾವತಿ ಕ್ಷೇತ್ರದಲ್ಲಿ ನಿಮ್ಮ ಬೆನ್ನಿಗೆ ನಿಂತಿದ್ದು ಇದೇ ವಾಲ್ಮೀಕಿ ಸಮಾಜ ಎಂಬುದು ನೆನಪಿರಲಿ ಎಂದು ನಾಗರಾಜ್ ಗುಂಜಳ್ಳಿ ಕಿಡಿಕಾರಿದ್ದಾರೆ. ಒಂದು ವೇಳೆ ಕ್ಷಮಾಪಣೆ ಕೋರದೆ ಹೋದರೆ ಎನ್ಎಸ್ ಬೋಸರಾಜುರವರನ್ನು ಸಚಿವ ಸ್ಥಾನ ಮತ್ತು ವಿಧಾನ ಪರಿಷತ್ ಸದಸ್ಯತ್ವ ಸ್ಥಾನದಿಂದ ಕೈಬಿಡುವಂತೆ ಹಂತ ಹಂತವಾಗಿ ಹೋರಾಟ ಮಾಡಲಾಗುವುದೆಂದು ಎಚ್ಚರಿಕೆ ನೀಡಿದ್ದಾರೆ. ಈ ವೇಳೆ ನಾಗರಾಜ್ ಗುಂಜಳ್ಳಿ, ವೆಂಕಟೇಶ್ ನಾಯಕ ಬೇರ್ಗಿ, ಮೌನೇಶ್ ನಾಯಕ ಹಿರೇಬೇರ್ಗಿ, ಓಬಳೇಶ್ ನಾಯಕ, ತಿಮ್ಮಣ್ಣ ನಾಯಕ ಮಲ್ಲಾಪುರ್, ಮಲ್ಲಯ್ಯ ಗೋನ್ವಾರ್ ಇನ್ನಿತರ ಉಪಸ್ಥಿತರಿದ್ದರು. Venkatesh Nayak, N K S T V four, Sindhanur.
ಆಯೋಜನೆ ಮಾಡಿರ್ತಕ್ಕಂಥ ಸುದ್ದಿಗೋಷ್ಠಿಯ ವಿಷಯವೇನೆಂದರೆ, ಸುಮಾರು ಒಂದು ನಾಲ್ಕೈದು ದಿನಗಳ ಕೆಳಗಡೆ ಕರ್ನಾಟಕ ಸರ್ಕಾರದ ಸಣ್ಣ ನೀರಾವರಿ ಸಚಿವರಾಗಿರ್ತಕ್ಕಂಥ ಎನ್ ಎಸ್ ಬೋಸರಾಜ್ ಸಾಹೇಬರು ಕೊಡಗಿನಲ್ಲಿ ಪ್ರವಾಸದ ವೇಳೆ ಮಾಧ್ಯಮಗೋಷ್ಠಿ, ಅಂದರೆ ಮಾಧ್ಯಮ ಮಿತ್ರರ ಮುಂದೆ ಮಾತನಾಡ್ತಾ
ಫೋನ್ ಸೈಲೆಂಟ್ ಇಡ್ರಿ ಸರ್ ಸ್ವಲ್ಪ.
ಶ್ರೀ ಬಿ ಶ್ರೀರಾಮುಲು ಅವರ ವಿರುದ್ಧ ಮಾತನಾಡುವ ಸಮಯದಲ್ಲಿ ಕಳ್ಳರು ಎಂಬ ಶಬ್ದವನ್ನು ಉಪಯೋಗ ಮಾಡಿರ್ತಾರೆ. ಈ ಒಂದು ಎನ್ ಎಸ್ ಬೋಸರಾಜ್ ಸಾಹೇಬರು ಒಂದು ಸರ್ಕಾರದ ಆಯಾಕಟ್ಟಿನಲ್ಲಿ ಜಾಗದಲ್ಲಿ ಇರ್ತಕ್ಕಂಥವ್ರು. ಅವರು ವಾಲ್ಮೀಕಿ ನಾಯಕ ಸಮಾಜದ ಪ್ರಭಾವಿ ಮುಖಂಡರಾಗಿರ್ತಕ್ಕಂಥ, ಪ್ರಭಾವಿ ನಾಯಕರಾಗಿರ್ತಕ್ಕಂಥ ಬಿ ಶ್ರೀರಾಮುಲು ವಿರುದ್ಧ ಇಂಥ ಶಬ್ದಗಳನ್ನು ಉಪಯೋಗ ಮಾಡಬಾರ್ದು. ಇದನ್ನು ಅಖಂಡ ವಾಲ್ಮೀಕಿ ನಾಯಕ ಸಮಾಜದವರು ನಾವು ಖಂಡಿಸುತ್ತೇವೆ. ಈ ಒಂದು ತಾವು ಪದಪ್ರಯೋಗ ಉಚ್ಚಾರ ಮಾಡಿರ್ತಕ್ಕಂಥ ವಿಷಯ ವಸ್ತುವಿಗೆ ಸಂಬಂಧಪಟ್ಟಂಗೆ ನೀವು ಬಿ ಶ್ರೀರಾಮುಲು ಅವರ ಹತ್ರ ಕ್ಷಮಾಪಣೆ, ಬಹಿರಂಗವಾಗಿ ಕ್ಷಮಾಪಣೆ ಕೋರಬೇಕು. ಒಂದು ವೇಳೆ ಕ್ಷಮಾಪಣೆ ಕೋರದೇ ಇದ್ದ ಸಮ ಸಂದರ್ಭದಲ್ಲಿ ನಾವು ವಾಲ್ಮೀಕಿ ನಾಯಕ ಸಂಘದಿಂದ, ಸಮಾಜದವರಿಂದ ಉಗ್ರವಾದ ಹೋರಾಟವನ್ನು ಮಾಡ್ತೇವೆ ಅಂತೇಳಿ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ. ಕಾಂಗ್ರೆಸ್ ಪಕ್ಷಕ್ಕೆ ಬರ್ತಾರ ಅಂತೇಳಿ ಒಂದು ಸುದ್ದಿ ಸರ್. ಆ ವಿಷಯಕ್ಕೆ ಸಂಬಂಧಪಟ್ಟಂಗೆ ಇವರು ಅವರು ಗಣಿ ಕಳ್ಳರು, ಜನಾರ್ದನ್ ರೆಡ್ಡಿ ಶ್ರೀರಾಮುಲು ಕಳ್ಳರು ಅಂತೇಳಿ ಪದ ಪ್ರಯೋಗ ಮಾಡಿದ್ದಾರೆ. ಅದು ತಮ್ಮ ಹತ್ರ ದಾಖಲೆಗಳಿಲ್ಲ, ದಾಖಲೆ ರಹಿತವಾಗಿ ಮಾತಾಡಕೂಡ್ದು. ಒಂದು ವೇಳೆ ದಾಖಲೆ ಇದ್ದರೆ ಬಿಡುಗಡೆ ಮಾಡ್ಬೋದು. ಅದಕ್ಕೆ ನಾವು ವಾಲ್ಮೀಕಿ ಸಮಾಜದವರು ಈ ವಿಷಯವನ್ನು ಖಂಡಿಸ್ತೇವೆ ಅಂತೇಳಿ ಇಷ್ಟಪಡ್ತೀವಿ. ಹಂತ ಹಂತವಾಗಿ ಪ್ರತಿಭಟನೆ ಹೋರಾಟ ಮಾಡಲಿಕ್ಕೆ
ತಾಲೂಕು ಮಟ್ಟದ ಅಷ್ಟೇ ಮಾಡ್ತೀವಿ, ಜಿಲ್ಲಾ ಮಟ್ಟದ ಅಷ್ಟೇ ಮಾಡ್ತೀವಿ, ರಾಜ್ಯ ಮಟ್ಟದ.
ನಾವು ಸಿಂಧನೂರು ತಾಲೂಕು ಮಟ್ಟದಲ್ಲಿ ನಾವು ಮಾಡ್ತೀವಿ ಸರ್. ಆಮೇಲೆ ಆನಂತರ ಜಿಲ್ಲಾ ಮಟ್ಟದಲ್ಲಿ ಆಲ್ರೆಡಿ ಪತ್ರಿಕೆ ಹೇಳಿಕೆಯಲ್ಲಿ ಬಂದಿದೆ, ತಮಗೆಲ್ಲರಿಗೂ ಗೊತ್ತಿರೋ ವಿಚಾರ.
ಎಲ್ಲಾನು ಮಾಡಕತ್ತಾರ
ಜಿಲ್ಲಾ ಮಟ್ಟದಲ್ಲೇ ಮಾಡ್ತೀವಿ, ರಾಜ್ಯ ಮಟ್ಟದಲ್ಲೂ ಕೂಡ ಮಾಡ್ತೀವಿ ಅಂತೇಳಿ ಈ ಸಂದರ್ಭದಲ್ಲಿ ಹೇಳ್ತೀವಿ ಸರ್. ಕೂಡ ಶ್ರೀರಾಮುಲು ಹಾಗೂ ವಾಲ್ಮೀಕಿ ಸಮಾಜದಿಂದನೇ ರಾಜಕೀಯ ಬೆಳೆದಿದ್ದು.
ರೆಡ್ಡಿ ಅವರು ಬೆಳೆದಿದ್ದು
ರೆಡ್ಡಿ ಅವರು ಫಸ್ಟ್ ಬೆಳಿಬೇಕಂದ್ರ ನಮ್ಮ ಸಮಾಜದಿಂದನ ಬೆಳೆದಿದ್ದು ರೆಡ್ಡಿ ಅವರು.
ನಮ್ಮ ಸಮಾಜ.
ಜನಾರ್ದನ ರೆಡ್ಡಿ ಸಾಹೇಬ್ರು ಏನ್ ಹೇಳಿದ್ರಂದ್ರ, ನಾವು ಸೋದರ ನಾಲ್ಕು ಮಂದಿ ಅಂತ ಹೇಳಿದ್ರು ಅವರು. ಸೋದರ ನಾಲ್ಕು ಮಂದಿ, ಫಸ್ಟ್ ಜನಾರ್ದನ ರೆಡ್ಡಿ, ಸೆಕೆಂಡ್ ಸೋಮಶೇಖರ್ ರೆಡ್ಡಿ, ಕರುಣಾಕರ್ ರೆಡ್ಡಿ, ರಾಮುಲು ನಮ್ಮ ಸೋದರ ಅಂದ್ರು. ಅವಾಗ ಓಟಿಗೆ ವಾಲ್ಮೀಕಿ ಸಮಾಜ ಓಟ್ ಬೇಕಾಗಿದ್ದು ಸೋದರ ಅಂತ ಹೇಳ್ಕೊಂಡ್ರು. ವಾಲ್ಮೀಕಿ ಸಮಾಜ ಕೆಟ್ಟಾಗೈತಿ. ಅದು ಕೆಟ್ಟಾದಕ ಏ ಮಚ್ಚಿಡ್ದಾನ, ಕತ್ತಿಡ್ದಾನ, ರಾಮನ್ ರೌಡಿ ಗುಂಡ ಆ ಶಬ್ದ ಬಳಸ್ತಾರ. ಸೋದರ ಅಂತಿದ್ದು ಎತ್ತಕ್ಕೆ ಹೋಗ್ತೀರಿ, ಅದು ಸೋದರ ಯಾಕಡೆ ಹೋಗ್ತೀವಿ? ಆ ವಾಲ್ಮೀಕಿ ಸಮಾಜ ಅಲ್ಲಿಗೆ ಕೊಟ್ಟಾಗ ಇವತ್ತು ಗೆದಿಬೇಕಾದ್ರೆ ಗಂಗಾವತಿಯಾಗ ವಾಲ್ಮೀಕಿ ಸಮಾಜ ಅದು ರಾಮನ್ ಸಾಬರಿಂದಲೇ ಗೆದ್ದಿದ್ದ. ಅದೇ ವಾಲ್ಮೀಕಿ ಸಮಾಜ ರಾಮನ್ ಸಾಬ್ ನಡ್ಕೊಂಡು ಹಿಂದೆ ಬೆನ್ನತ್ತಿ ಕಂಡು ಬೀಳಕ ರೆಡ್ಡಿಯಲ್ಲೇ ಲೀಡ್ ಗೆದ್ದಿದ್ದ ಗಂಗಾವತಿಯಾಗ. ಹಾ ರೆಡ್ಡಿ ಯಾವ ಮೂಲೆ ಬರ್ತದ? ಆದ್ರೆ ಸೋದರಂದ ಭಾವನೆ ಐತಲ್ಲ, ಅದೇ ಭಾವನೆ ಹಿಡ್ಕೊಂಡು ಹೋಗ್ಬೇಕಾಯ್ತು. ಆ ಶಬ್ದ ಬಳಸ್ಬಾರ್ದಾಯ್ತು. ಚೂರು ಹಿಡ್ದಾನ, ಕೈ ಹಿಡ್ದಾನ, ಮಚ್ಚ ಹಿಡ್ದಾನ, ಆ ಶಬ್ದ ಬಳಸ್ಬಾರ್ದಿತ್ತು. ಹಾ
ಇವತ್ತು
ಉಗ್ರ ಹೋರಾಟ ಮಾಡ್ತು ಅವ್ರ ವಿರುದ್ಧ,
ಎನ್ ಎಸ್ ಬೋಸರಾಜ್ ಅವರು ವಿರುದ್ಧ ಮಾಡ್ತೀವಿ ಮತ್ತು ರೆಡ್ಡಿ ಅವರ ವಿರುದ್ಧನೂ ಮಾಡ್ತೀವಿ.
ಅವರ ಬೋಸರಾಜನ ವಿರುದ್ಧ, ರೆಡ್ಡಿ ವಿರುದ್ಧ ಹೋರಾಟ ಮಾಡ್ತಾರೆ ನಾವು.
ಅವರು ಕ್ಷಮೆ ಕೇಳಿ ಅಂದ್ರೆ ನಮ್ಮ ತಾಲೂಕಿಗೆ ಬಂದರೆ ನಾವು ಕಪ್ಪು ಬಾವುಟ ಪ್ರದರ್ಶನ ಮಾಡುತ್ತೇವೆ.
ಹ್ಮ್
ರೆಡ್ಡಿ ಅವರಿಗೆ ಮತ್ತೆ ಬೋಸರಾಜ್.
ಹಾಂ, ಬೋಸರಾಜ್ ಅವರಿಗೆ
ಬೋಸರಾಜ್, ಎನ್ ಎನ್ ಬೋಸರಾಜ್.
ಅವರು ಒಂದು ವಾರದಲ್ಲಿ ಕ್ಷಮೆ ಯಾಚನೆ ಮಾಡಲಿಲ್ಲ ಅಂದರೆ ಮುಂದೆ ನಮ್ಮ ತಾಲೂಕಿನಲ್ಲಿ ಉಗ್ರ ಹೋರಾಟ ಮಾಡುವಂತ ಖಚಿತ.
ಹ್ಮ್ ಅಲ್ಲ, ಈಗ ಕಳ್ಳಂತ ಪ್ರೂಫ್ ಮಾಡಿದ್ದು ರಾಮುಲು ಮಾಡಿಲ್ಲ, ರೆಡ್ಡಿ ಮಾಡ್ಯಾರ ಕಳ್ಳ ಅಂತ ಪ್ರೂಫ್. ಕಾನೂನು ಚೌಕಟ್ಟಿನಲ್ಲಿ ಇರೋದು ಕಳ್ಳ, ರೆಡ್ಡಿ ಕಳ್ಳ ಅಂತ ಹೇಳ್ಯಾರ.
ಜೈಲಿಗೂ ಹೋಗ್ಯಾರ
ರಾಮುಲು ಹೇಳ್ಯಾರ, ರಾಮುಲು ಅಂತ ಹೇಳ್ಯಾರ.
ಹಾಂ, ಯಾರು ಯಾರು ಕಳ್ಳದಾರ ಯಾರು ಸುಳ್ಳದಾರ ಅಂತ ಕರ್ನಾಟಕ ಜನತೆಗೆ ಗೊತ್ತೈತೆ.
ಹಾ ಬಡವರ ಬಂದು ಇವತ್ತು ಬಡವರಿಗೆ ಅನ್ಯಾಯ ಐತೆ ಅಂತ ನಿಂತು ಹೋರಾಟ ಮಾಡತ್ತದ. ಹಾ ಅವತ್ತಿಗೆ ರೆಡ್ಡಿಗೆ ನಮ್ಮ ರಾಮು ನಮ್ಮ ತಮ್ಮ, ನಮ್ಮ ತಮ್ಮ ರಾಮು ನಮ್ಮ ಸೋದರ ಅಂತ ಹೇಳ್ಕೊಂತ ಹೋದ. ಸೋದರನ ಬೀದಿ ತರ ಎಲ್ಲಿ ಎತ್ತ ಹೋದ ಸೋ ಸೋದರ
ಜನಾರ್ದನ್ ರೆಡ್ಡಿ ಅವರು ಜೈಲಿಗೆ ಹೋದ್ರು ತಮಗೆಲ್ಲ ಗೊತ್ತದ.
ಅನ್ಯ ಪಕ್ಷದ ಅದೇ ರೆಡ್ಡಿ ಅಲ್ಲ.
ಆದ್ರೆ ಶ್ರೀರಾಮುಲು ಗಣಿ ಕೇಸಲ್ಲಿ ಇಲ್ಲ ಅಂತಲೂ ಗೊತ್ತದ್ರಿ.
ಹಾ
ದಾಖಲೆ ರಹಿತವಾಗಿ ಮಾತಾಡುತ್ತೇಳಿ ಅವರಿಗೆ ತಪ್ಪು ಅವರು ಮಾತಾಡಿದ್ದು.
ಸ್ವಲ್ಪ ತಡೆ ಬರ್ತಾನ.
ಆ ಒಂದು ತಪ್ಪು ಸಂದೇಶ ಕೊಟ್ಟದಕ್ಕೆ ನಾವು ಉಗ್ರವಾಗಿ ಖಂಡಿಸ್ತೇವೆ.